ನೋಡಿ, ಯೂಶಲಿ ಈಗ stroke ಆಗಿರೋರಲ್ಲಿ ಒಬೆಸಿಟಿ ಅಂತ ಹೇಳ್ತೀವಿ, ಅಂದರೆ ತುಂಬ ದಪ್ಪ ಇರ್ತಾರೆ. ಸೊ ತುಂಬ ದಪ್ಪ ಇದ್ದಾಗ ನಾವೇನು ಮಾಡ್ತೀವಿ, ವೆಯ್ಟ್ ಲಾಸ್ ಮಾಡಿ ಅಂತ ಹೇಳ್ತೀವಿ. ವೆಯ್ಟ್ ಲಾಸ್ ಮಾಡಲಿಕ್ಕೆ ನಾವೇನು ಮಾಡಬೇಕು, ಎರಡು ವಿಧಾನ ಇದೆ. ಒಂದು, ನಾವು ಸ್ಪೆಂಡ್ ಜಾಸ್ತಿ ಮಾಡಬೇಕಂದ್ರೆ ನಮ್ಮಲ್ಲಿರುವಂಥ ಎನರ್ಜಿನ ನಾವು ಸ್ಪೆಂಡ್ ಮಾಡಬೇಕು, ಅದನ್ನು ನಾವು ಎಕ್ಸಸೈಸ್ ಅಂತ ಹೇಳ್ತೀವಿ. ಎರಡನೇದು, ನಾವು ಕೊಡುವಂಥ ಎನರ್ಜಿ, ಬಾಡಿಗೆ ಕೊಡುವಂಥ ಎನರ್ಜಿನ ಕಡಿಮೆ ಮಾಡಬೇಕು. ಈ ಕೊಡುವಂಥ ಎನರ್ಜಿ ಕಡಿಮೆ ಮಾಡಲಿಕ್ಕೆ ನಮಗೆ ಯೂಶಲಿ ಹೈ ಎನರ್ಜಿ ಫುಡ್ಸ್ ಅಂತ ಏನು ಹೇಳ್ತೀವಲ್ಲ, ಅಂದರೆ ತುಂಬ ಶುಗರ್ ಇರುವಂಥ ಫುಡ್ಸು, ತುಂಬ ಆಯಿಲಿ ಇರುವಂಥ ಫುಡ್ಸು, ತುಂಬ ಕೊಬ್ಬು ಅಥವಾ ಫ್ಯಾಟ್ ಇರುವಂಥ ಫುಡ್ಡನ್ನು ನಾವು ಕಡಿಮೆ ಮಾಡಬೇಕು. ಪ್ರೋಟೀನ್ ಅನ್ನೋ ಅಂಶನ ನಾವು ಬೆಳೆಸಬೇಕು. ಪ್ರೋಟೀನ್ ಬೆಳೆಸಿ, ವಿಟಮಿನ್ಸ್ ಮಿನರಲ್ಸ್ನ ಬೆಳೆಸಿ, ಫ್ಯಾಟ್ ಆ್ಯಂಡ್ ಕಾರ್ಬೋಹೈಡ್ರೇಟ್ಸ್ ಅಂತ ಏನು ಹೇಳ್ತೀವಲ್ಲ ಅದನ್ನು ಕಡಿಮೆ ಮಾಡಿದಾಗ, ಇದನ್ನು ಮಾಡಿದಾಗ ನಮಗೆ ವೆಯ್ಟ್ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಡಯಟ್ ನೀವು ಡಾಕ್ಟರ್ನ ಅಥವಾ ಡಯಟಿಷಿಯನ್ನ ಕೇಳಿದಾಗ ಅವರೊಂದು ನಿಮ್ಮ ವೆಯ್ಟಿಗೆ ತಕ್ಕಂಗೆ ಒಂದು ಪ್ಲ್ಯಾನ್ ಅಂತ ಮಾಡಿಕೊಡ್ತಾರೆ. ಆ ಪ್ಲ್ಯಾನ್ ನೀವು ಫಾಲೋ ಮಾಡಿದಾಗ ನಿಮಗೆ ಸಕ್ಸಸ್ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.